Super prime at 9ಗೆ ಸ್ವಾಗತ. ನಾನು ಪ್ರಭುದೇವ್. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಮುಸ್ಲಿಂ ಬಾಂಧವರಿಗೆ ಸಿಎಂ ಬಂಪರ್ ಗಿಫ್ಟ್, ಆಶ್ರಯ ಮನೆಗಳ ಹಂಚಿಕೆಯಲ್ಲಿ ಮೀಸಲಾತಿ ಏರಿಕೆ, ಅಲ್ಪಸಂಖ್ಯಾತರ ಓಲೈಕೆ ಎಂದು ಬಿಜೆಪಿ ಗರಂ. ಮಾವು ಬೆಳೆಗಾರರಿಗೆ ಸರ್ಕಾರದ ಗುಡ್ ನ್ಯೂಸ್, ರೈತರಿಗೆ ಬೆಂಬಲ ಬೆಲೆ ನೀಡಲು ತೀರ್ಮಾನ. ಇದು ಅಶ್ವವೇಗ ವಿಸ್ತೃತ ವರದಿಯ ಇಂಪ್ಯಾಕ್ಟ್. ಸರ್ಕಾರದ ವಿರುದ್ಧ ಹೋರಾಟ ನಿಲ್ಲಿಸಬೇಡಿ, ಬಿಜೆಪಿ ನಾಯಕರಿಗೆ ಸಂಘ ಪರಿವಾರದ ಟಾಸ್ಕ್. 4 ಗಂಟೆ ನಡೆದ ಮೆಗಾ ಮೀಟಿಂಗ್ನಲ್ಲಿ ಒಗ್ಗಟ್ಟಿನ ಪಾಠ. ನಾನೇನ್ ಮಾಡ್ತೀನೋ ಗೊತ್ತಿಲ್ಲ, Trump warning, Khamenei don't care. ಇಸ್ರೇಲ್ನ hospital ಮೇಲೆಯೇ Iran attack. Thug life release ಸಂಬಂಧ ವಿಚಾರಣೆ, ರಾಜ್ಯ ಸರ್ಕಾರದ ವಿರುದ್ಧ ಸುಪ್ರೀಂ ಗರಂ. ಚಿತ್ರ ಪ್ರದರ್ಶನ ಮಾಡಿದ್ರೆ ಹೋರಾಟ ಎಂದ ವಾಟಾಳ್. ಇಸ್ರೇಲ್ ಇರಾನ್ ನಡುವಿನ ಸಂಘರ್ಷ ದಿನದಿಂದ ದಿನಕ್ಕೆ ತಾರಕಕ್ಕೇರ್ತಾ ಇದೆ. ಟ್ರಂಪ್ ವಾರ್ನ ಮಧ್ಯೆಯೂ ಇರಾನ್ ಇಸ್ರೇಲ್ನ ಹಾಸ್ಪಿಟಲ್ ಮೇಲೆ ದಾಳಿ ಮಾಡಿದೆ. ಅಷ್ಟೇ ಅಲ್ಲ, ನಮ್ಮ ತಂಟೆಗೆ ಬಂದ್ರೆ ಅಮೆರಿಕ ಸಹ ದೊಡ್ಡ ಪರಿಣಾಮ ಎದುರಿಸಬೇಕಾಗತ್ತೆ ಅಂತ ಇರಾನ್ ಖಡಕ್ ಎಚ್ಚರಿಕೆ ಕೊಟ್ಟಿದೆ.
ವಿಶ್ವದ ದೊಡ್ಡಣ್ಣನಿಗೆ ಎಚ್ಚರಿಕೆ ಕೊಡುವ ಹಂತಕ್ಕೆ ಬಂದು ತಲುಪಿದೆ ಇಸ್ರೇಲ್ ಇರಾನ್ ವಾರ್. ಟ್ರಂಪ್ಗೆ ಖುದ್ದು ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ ಇರಾನ್ ಸುಪ್ರೀಂ ಲೀಡರ್. ನಮ್ಮ ಮೇಲೆ ಯುದ್ಧಕ್ಕೆ ಬಂದ್ರೆ ಹುಷಾರ್, ನೀವು ಹೆದರುವವರನ್ನ ಹೆದರಿಸಿ ನಮ್ಮನ್ನ ಅಲ್ಲ ಎಂಬ ಖಮೇನಿ ಹೇಳಿಕೆಗೆ ನಿಗಿ ನಿಗಿ ಅಂತಿದೆ ಅಮೆರಿಕ. ಮುಂದಿನ ವಾರ ಏನಾಗುತ್ತೋ ಗೊತ್ತಿಲ್ಲ ಅಂತ ಮಾರ್ಮಿಕವಾಗಿ ಹೇಳಿದ್ದಾರೆ ಟ್ರಂಪ್. ಬೇಷರತ್ ಶರಣಾಗಿ ಎಂದ ಅಮೆರಿಕ ವಿರುದ್ಧ ಗುಡುಗು. ಹೆದರುವವರಿಗೆ ಹೆದರಿಸಿ, ನಮಗೆ ಅಲ್ಲ ಎಂದ ಖಮೇನಿ. ಶರಣಾಗಿ ಎಂದಿದ್ದಕ್ಕೆ ಅಮೆರಿಕ ವಿರುದ್ಧ ಖಮೇನಿ ಉರಿದು ಬಿದ್ದಂತಿದೆ. ನೀವು ಹೆದರುವವರಿಗೆ ಹೆದರಿಸಿ, ನಮಗೆ ಅಲ್ಲ. ನಮ್ಮ ಜೊತೆಗೆ ಯುದ್ಧಕ್ಕೆ ಬಂದರೆ ಪರಿಣಾಮ ನೆಟ್ಟಿಗೆ ಇರಲ್ಲ. ಒಂದ್ ವೇಳೆ ವಾರ್ಗೆ ಇಳಿದ್ರೆ ಅಮೆರಿಕ ಸಹ ದೊಡ್ಡ ಪರಿಣಾಮ ಎದುರಿಸಬೇಕಾಗುತ್ತೆ. ನಮ್ಮ ಇತಿಹಾಸ ತಿಳಿದವರು ಯಾರು ಹೀಗೆ ಮಾತಾಡಲ್ಲ. ಅಮೆರಿಕ ವಿರುದ್ಧ ನಿಲ್ಲಲು ಸಿದ್ಧ ಅಂತ ತೊಡೆ ತಟ್ಟಿದ್ದಾರೆ ಇರಾನ್ ಸುಪ್ರೀಂ ನಾಯಕ.
به ملت عظیم الشأن ایران سلام عرض می‌کنم.
مطلب اولی که مایلم عرض بکنم تمجید از رفتار ملت عزیزمون در این قضیه است که اخیراً دشمنان برای کشور پیش آوردن.
ಶರಣಾಗತಿ ಎಚ್ಚರಿಕೆಗೆ ಬೆಲೆ ಕೊಡದ ಇರಾನ್ ಮೇಲೆ ಕಿಡಿ. ಮುಂದಿನ ವಾರ ನಾನೇನು ಮಾಡ್ತೀನೋ ಗೊತ್ತಿಲ್ಲ ಟ್ರಂಪ್. ಶರಣಾಗತಿ ಎಚ್ಚರಿಕೆಗೆ ಬೆಲೆ ಕೊಡದ ಇರಾನ್ ಮೇಲೆ ಕಿಡಿಕಾರಿರೋ ಟ್ರಂಪ್ ಯುದ್ಧಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಮತ್ತೊಂದು ವಾರ್ ಡೆಡ್ಲೈನ್ ನೀಡಿ ಮುಂದಿನ ವಾರ ಏನಾಗುತ್ತೋ ನನಗೆ ಗೊತ್ತಿಲ್ಲ, ಆದ್ರೆ ಒಂದು ದೊಡ್ಡ ಘಟನೆ ಪ್ರಪಂಚದಲ್ಲಿ ನಡೆಯಲಿದೆ. ಕಳೆದ ವಾರಕ್ಕೂ ಈ ವಾರಕ್ಕೂ ಪರಿಸ್ಥಿತಿ ತುಂಬಾ ಬದಲಾವಣೆ ಆಗಿದೆ ಅಂತ ಮಾರ್ಮಿಕವಾಗಿ ಹೇಳಿಕೆ ನೀಡಿದ್ದಾರೆ ಅಮೆರಿಕ ಅಧ್ಯಕ್ಷ.
I have a plan for everything, but we'll see what happens. We've got a ways to go. They should have, look, they should have made the deal. I had a great deal for them. They should have made that deal. 60 days we talked about it, and in the end they decided not to do it, and now they wish they did it. And they want to meet, but it's a little late to meet, but they want to meet, and they want to come to the White House. They'll even come to the White House. So we'll see. I may do that, but it's a shame it wasn't, could have been done the easy way.
ಯುದ್ಧಕ್ಕೆ ರೆಡಿ ಇರಲು ಸೈನಿಕರಿಗೆ ಟ್ರಂಪ್ ಸೂಚನೆ. ಮಧ್ಯಪ್ರಾಚ್ಯದಲ್ಲಿ 40,000 ಯೋಧರ ನಿಯೋಜನೆ. ಅಮೆರಿಕ ಸದ್ದಿಲ್ಲದೆ ಇರಾನ್ ಮೇಲೆ ಯುದ್ಧಕ್ಕೆ ಸಜ್ಜಾದಂತಿದೆ. ರಾಷ್ಟ್ರೀಯ ಗಾರ್ಡ್ ಜೊತೆಗೆ ಟ್ರಂಪ್ ಉನ್ನತ ಮಟ್ಟದ ಸಭೆ ನಡೆಸಿದ್ದಾರೆ. ಇದೇ ಸಭೆಯಲ್ಲಿ ಯುದ್ಧ ಸಿದ್ಧತೆಗೆ ಸೂಚಿಸಿದ್ದಾರೆ ಎನ್ನಲಾಗಿದೆ. ಯಾವುದೇ ಕ್ಷಣದಲ್ಲೂ ನಾವು ಇರಾನ್ ಮೇಲೆ ಯುದ್ಧ ಸಾರಬಹುದು, ಎಲ್ಲದಕ್ಕೂ ರೆಡಿ ಇರಿ ಅಂತ ಸೈನಿಕರಿಗೆ ಮಹತ್ವದ ಸಂದೇಶ ನೀಡಿದ್ದಾರೆ. ಮಧ್ಯಪ್ರಾಚ್ಯದಲ್ಲಿರೋ ಅಮೆರಿಕದ 19 ಸೇನಾ ನೆಲೆಗಳಲ್ಲಿ ಈಗಾಗಲೇ 40,000ಕ್ಕೂ ಹೆಚ್ಚು ಸೈನಿಕರಿದ್ದಾರೆ. ಸದ್ಯ ಹೆಚ್ಚುವರಿಯಾಗಿ 5,000ಕ್ಕೂ ಹೆಚ್ಚು ಸೈನಿಕರನ್ನ ಮಧ್ಯಪ್ರಾಚ್ಯಕ್ಕೆ ಅಮೆರಿಕ ಕಳಿಸಿರೋದು ಕುತೂಹಲ ಕೆರಳಿಸಿದೆ. ಮಧ್ಯಪ್ರಾಚ್ಯದತ್ತ ಯುಎಸ್ ಅತ್ಯಾಧುನಿಕ F-22 fighter jet. Morón air ಬೇಸ್ಗೆ ಬಂದ US-42 ಯುದ್ಧ ವಿಮಾನ. ಅತ್ಯಾಧುನಿಕ 6ನೇ ತಲೆಮಾರಿನ ಒಂದು ಡಜನ್ F-22 ಯುದ್ಧ ವಿಮಾನಗಳನ್ನ ಅಟ್ಲಾಂಟಿಕ್ ಸಮುದ್ರದ ಕಡೆ ಈಗಾಗಲೇ ಅಮೆರಿಕ ಕಳುಹಿಸಿದೆ. 2 ದಿನಗಳ ಹಿಂದಷ್ಟೇ 30 ಫೈಟರ್ ಜೆಟ್ಗಳು ಮಿಡಲ್ ಈಸ್ಟ್ ದೇಶಗಳ ಹತ್ತಿರ ಪ್ರಯಾಣ ಬೆಳೆಸಿವೆ. ಸದ್ಯ ಮತ್ತೆ 12 F-22 ಜೆಟ್ಗಳನ್ನ ಕಳಿಸಿ ಯುದ್ಧಕ್ಕೆ ಸಕಲ ತಯಾರಿ ಆಗಿದೆ ಅನ್ನೋ ಸಂದೇಶವನ್ನ ಇರಾನ್ಗೆ ತಲುಪಿಸಿದೆ. ಜೊತೆಗೆ ಮಧ್ಯಪ್ರಾಚ್ಯದ ಮೊರೋನ್ ಏರ್ಬೇಸ್ ನೆಲೆಯಲ್ಲಿ ಅಮೆರಿಕದ 42 ಅತ್ಯಾಧುನಿಕ ಜೆಟ್ಗಳು ಯುದ್ಧಕ್ಕೆ ಸಜ್ಜಾಗಿ ನಿಂತಿವೆ.
ಇಸ್ರೇಲ್ನ ಹಾಸ್ಪಿಟಲ್ ಮೇಲೆಯೇ ಇರಾನ್ ಅಟ್ಯಾಕ್. ಇರಾನ್ ದಾಳಿಯಲ್ಲಿ 20ಕ್ಕೂ ಹೆಚ್ಚು ಜನರಿಗೆ ಗಾಯ. ಇರಾನ್ ಇಸ್ರೇಲ್ ಮೇಲೆ ಕ್ಷಣ ಕ್ಷಣಕ್ಕೂ ದಾಳಿಯನ್ನ ಹೆಚ್ಚು ಮಾಡುತ್ತಿದೆ. ಇಷ್ಟು ದಿನ ಇರಾನ್ ಇಸ್ರೇಲ್ ಸೇನಾ ನೆಲೆಗಳು ಹಾಗೂ ಸಾರ್ವಜನಿಕ ಆಸ್ತಿಪಾಸ್ತಿಗಳು ಮತ್ತು ನಾಗರಿಕರನ್ನ ಗುರಿಯಾಗಿಸಿ ದಾಳಿ ಮಾಡುತ್ತಿತ್ತು. ಆದರೆ ಇಂದು ಏಕಾಏಕಿ ಇಸ್ರೇಲ್ನ ಅತಿದೊಡ್ಡ ಆಸ್ಪತ್ರೆ ಬಿರ್ಶೆಬಾದ್ ಸುರುಕಾ ಹಾಸ್ಪಿಟಲ್ ಮೇಲೆ ದಾಳಿ ಮಾಡಿದೆ. ಐಸಿಯು ಘಟಕಕ್ಕೆ ಭಾರೀ ಹಾನಿಯಾಗಿದೆ. ಡಾಕ್ಟರ್, ನರ್ಸ್ 20 ಜನರಿಗೆ ಗಂಭೀರ ಗಾಯ ಆಗಿದೆ.
صادق 3 با شلیک موشک‌های فوق سنگین، دوربرد و دو مرحله‌ای سجیل آغاز شد. ساکنین سرزمین‌های اشغالی قدس، نیروهای مسلح جمهوری اسلامی ایران به پشتوانه ملت قهرمان ایران سامانه پدافندی ارتش صهیونی را در طول چندین عملیات پیشین در هم شکستند و اکنون آسمان اراضی اشغالی.
ಇರಾನ್ನ 3 ಸೇನಾ ಹೆಲಿಕಾಪ್ಟರ್ ಒಡೀಸ್. 6 ದಿನಗಳಲ್ಲಿ 600 ಫೈಟರ್ ಜೆಟ್ಗಳಿಂದ ಅಟ್ಯಾಕ್. ಇರಾನ್ ಮೇಲೆ ಇಸ್ರೇಲ್ ಸಹ ಕ್ಷಣ ಕ್ಷಣಕ್ಕೂ ದಾಳಿ ತೀವ್ರಗೊಳಿಸುತ್ತಿದೆ. ಇರಾನ್ನ 20ಕ್ಕೂ ಹೆಚ್ಚು ಸೇನಾ ನೆಲೆಗಳನ್ನ ಟಾರ್ಗೆಟ್ ಮಾಡಿ 60 ಫೈಟರ್ ಜೆಟ್ಗಳಿಂದ ಇಸ್ರೇಲ್ ಇರಾನ್ ಮೇಲೆ ಏರ್ ಸ್ಟ್ರೈಕ್ ಮಾಡಿದೆ. ಈ ದಾಳಿಗೆ ಇರಾನ್ನ 3 ಸೇನಾ ಹೆಲಿಕಾಪ್ಟರ್ಗಳು ಉಡಿಸಾಗಿವೆ. ಜೊತೆಗೆ ಇರಾನ್ ಮೇಲೆ ಇಸ್ರೇಲ್ ಕಳೆದ 6 ದಿನಗಳಲ್ಲಿ 600 ಫೈಟರ್ ಜೆಟ್ಗಳಿಂದ ದಾಳಿ ಮಾಡಿದೆ. ಇಸ್ರೇಲ್ ಇರಾನ್ ಮೇಲೆ ದಾಳಿ ಮಾಡಿದ್ರೆ ಇರಾನ್ ಇಸ್ರೇಲ್ ಮೇಲೆ ದಾಳಿ ಮಾಡಿದೆ. ಇಸ್ರೇಲ್ನ ಟೆಲ್ ಅವೀವ್ನಲ್ಲಿರೋ ಸ್ಟಾಕ್ ಮಾರ್ಕೆಟ್ ಕಟ್ಟಡದ ಮೇಲೆ ಕ್ಷಿಪಣಿ ದಾಳಿ ಮಾಡಿದೆ. ದಾಳಿಯಲ್ಲಿ 20ಕ್ಕೂ ಹೆಚ್ಚು ಜನರಿಗೆ ಗಂಭೀರ ಗಾಯ ಆಗಿದೆ. ಇಸ್ರೇಲ್ ಷೇರು ಮಾರುಕಟ್ಟೆಯನ್ನ ಕೆಲ ದಿನ ಬಂದ್ ಮಾಡಲಾಗಿದೆ. ಒಟ್ನಲ್ಲಿ ಇರಾನ್ ಮೇಲೆ ಅಮೆರಿಕ ಯುದ್ಧ ಸಾರಲು ಇನ್ನೊಂದೇ ಹೆಜ್ಜೆ ಬಾಕಿ. ಅದ್ಯಾವಾಗ ಟ್ರಂಪ್ ಯುದ್ಧ ಘೋಷಣೆ ಮಾಡ್ತಾರೆ ಅಂತ ಇಡೀ ಜಗತ್ತು ಕಾತುರದಿಂದ ಕಾಯ್ತಿದೆ. ಮತ್ತೊಂದೆಡೆ ಅಮೆರಿಕಾಗೆ ಹಿಂದೆಂದೂ ಕಾಣದ ಪೆಟ್ಟು ನೀಡಲು ಇರಾನ್ ಸಜ್ಜಾಗಿದೆ. Vinod M Kamatar, news desk, Ashwaveega news.
ಅತ ಹೋದಲ್ಲಿ ಬಂದಲ್ಲಿ ಯುದ್ಧ ನಿಲ್ಲಿಸಿದ್ದು ನಾನೇ, ಯುದ್ಧ ನಿಲ್ಲಿಸಿದ್ದು ನಾನೇ ಅಂತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಬಡಾಯಿ ಕೊಚ್ಕೊಳ್ತಾ ಇದ್ದಾರೆ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಯುದ್ಧ ನಾನು ನಿಲ್ಲಿಸಿದ್ದೀನಿ. ಮೋದಿಯ ನಿರಾಕರಣೆ ಹೇಳಿಕೆಯ ಬಳಿಕವೂ ಕೂಡ ಇದೇ ವಿಚಾರವನ್ನ ಪುನರುಚ್ಚರಿಸಿದ್ದಾರೆ ಡೊನಾಲ್ಡ್ ಟ್ರಂಪ್. ನಾನು ಪಾಕ್ ಪ್ರೀತಿಸ್ತೇನೆ, ಮೋದಿ ಅದ್ಭುತ ವ್ಯಕ್ತಿ, ಭಾರತದ ಜೊತೆ ವ್ಯಾಪಾರ ಒಪ್ಪಂದ ಮಾಡಿಕೊಳ್ತೇವೆ. ಯುದ್ಧ ನಿಲ್ಲಿಸುವಲ್ಲಿ ಪಾಕ್ನ ಸೇನಾ ಮುಖ್ಯಸ್ಥ ಮುನೀರು, ಭಾರತದ ಕಡೆಯಿಂದ ಮೋದಿ ಸೇರಿ ಇನ್ನೂ ಹಲವರು ಇದ್ರು. ಭಾರತ ಮತ್ತು ಪಾಕಿಸ್ತಾನ ನ್ಯೂಕ್ಲಿಯರ್ ವಿಚಾರವಾಗಿಯೂ ಕೂಡ ಮಾತನಾಡಿ, ಡೊನಾಲ್ಡ್ ಟ್ರಂಪ್ ಅವರು ಮತ್ತೆ ಮತ್ತೆ ಇದೇ ವಿಚಾರವನ್ನ ಪುನರುಚ್ಚರಿಸ್ತಾ ಇದ್ದಾರೆ. ಈಗ ಆಲ್ರೆಡಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೂಡ ಯಾರ ಮಧ್ಯಸ್ಥಿಕೆಯು ಮೂರನೇ ವ್ಯಕ್ತಿಯ ಹಸ್ತಕ್ಷೇಪ ಬೇಡ ಅಂತೇಳಿ ಹೇಳಿದ್ದಾರೆ. ಆದರೂ ಕೂಡ ಹೋದಲ್ಲಿ ಬಂದಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ಯುದ್ಧ ನಿಲ್ಲಿಸಿದ್ದು ನಾನೇ ಅಂತ ಬಿಲ್ಡಪ್ ತಗೋತಾ ಇದ್ದಾರೆ. ಮುಸ್ಲಿಮರಿಗೆ ಗುತ್ತಿಗೆಯಲ್ಲಿ 4% ಮೀಸಲಾತಿ ನೀಡಿ ವಿಪಕ್ಷಗಳ ಕೆಂಗಣ್ಣಿಗೆ ಗುರಿಯಾಗಿತ್ತು ಸರ್ಕಾರ. ಈ ಬೆನ್ನಲ್ಲೇ ವಸತಿ ಯೋಜನೆಯಲ್ಲೂ ಬಂಪರ್ ಕೊಟ್ಟಿದೆ. ಅಲ್ಪಸಂಖ್ಯಾತರ 15%ರಷ್ಟು ಮೀಸಲಾತಿ ಹೆಚ್ಚಳಕ್ಕೆ ಕ್ಯಾಬಿನೆಟ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಕೈಪಡೆ ನಡೆಗೆ ಬಿಜೆಪಿಗರು ಕೆಂಡವಾಗಿದ್ದಾರೆ. ಇದು ಮುಸ್ಲಿಂ ಬಾಂಧವರಿಗೆ ಸಿಎಂ ಕೊಟ್ಟಿರೋ ಬಂಪರ್ ಗಿಫ್ಟ್. ಅಲ್ಪಸಂಖ್ಯಾತರಿಗೆ ಸರ್ಕಾರದಿಂದ ಸಿಕ್ಕಿದೆ ಗುಡ್ ನ್ಯೂಸ್. ಗುತ್ತಿಗೆ ನಂತರ ವಸತಿ ಯೋಜನೆಯ ಆಶ್ರಯ ಮನೆಗಳ ಹಂಚಿಕೆಯಲ್ಲೂ ಮುಸ್ಲಿಮರಿಗೆ ಮೀಸಲಾತಿ ಹೆಚ್ಚಿಸಿದೆ ಕಾಂಗ್ರೆಸ್. ರಾಜ್ಯದ ಮುಸ್ಲಿಮರಿಗೆ ಸಿದ್ದರಾಮಯ್ಯ ಸೂರು ಭಾಗ್ಯ. ವಸತಿ ಯೋಜನೆಯಲ್ಲಿ ಮೀಸಲಾತಿ 15%ಕ್ಕೆ ಏರಿಕೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಮತ್ತೆ ಮುಸ್ಲಿಂ ಸಮುದಾಯದ ಓಲೈಕೆಗೆ ಮುಂದಾದಂತಿದೆ. ಗುತ್ತಿಗೆಯಲ್ಲಿ ಮೀಸಲಾತಿ ಬಳಿಕ ವಸತಿ ಯೋಜನೆಯಲ್ಲಿ ಮುಸ್ಲಿಮರಿಗಿದ್ದ ಮೀಸಲಾತಿ ಪ್ರಮಾಣ ಏರಿಸಬೇಕು ಅನ್ನೋ ಸಚಿವ ಜಮೀರ್ ಒತ್ತಾಯಕ್ಕೆ ಸಿದ್ದರಾಮಯ್ಯ ಮಣಿದಿದ್ದಾರೆ. ಆಶ್ರಯ ಯೋಜನೆ ಮನೆಗಳ ಹಂಚಿಕೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಹೆಚ್ಚಿಸುವ ಪ್ರಸ್ತಾಪಕ್ಕೆ ಸಂಪುಟ ಸಭೆಯಲ್ಲಿ ಅನುಮೋದನೆ ದೊರೆತಿದೆ. ಜಮೀರ್ ಮನವಿಯಂತೆ 10%ರಷ್ಟಿದ್ದ ಮೀಸಲಾತಿಯನ್ನ 15%ಕ್ಕೆ ಏರಿಸಲಾಗಿದೆ. ಮೀಸಲಾತಿ ಏರಿಕೆ ಸಮರ್ಥಿಸಿದ ಕಾಂಗ್ರೆಸ್. ಇತ್ತ ಮೀಸಲಾತಿ ಹೆಚ್ಚಿಸಿದ್ದನ್ನ ಸಮರ್ಥಿಸಿಕೊಂಡಿರೋ ಡಿಕೆಶಿ ಬಡವರಿಗೆ ಸಹಾಯ ಮಾಡ್ತಿದ್ದೇವೆ ಎಂದಿದ್ದಾರೆ. ಸೂರು ಕಲ್ಪಿಸಿಕೊಡೋದಷ್ಟೇ ಸರ್ಕಾರದ ಉದ್ದೇಶ ಅಂದಿದ್ದಾರೆ HK Patil.
ಅರ್ಬನ್ಗಳಲ್ಲಿ ಮೈನಾರಿಟಿ ಪಾಪ್ಯುಲೇಷನ್ ಜಾಸ್ತಿ ಇದೆ. ಮೊದಲು 10% ಇತ್ತು, ಮನೆಗಳೆಲ್ಲ ಖಾಲಿ ಉಳ್ಕೊಳ್ತಾ ಇತ್ತು. ಅದಕ್ಕೆ ದುಡ್ಡು ಕಟ್ಟಬೇಕು, ಅದಕ್ಕೆ 1% ಇದೆ. ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾ ಇರೋ ದುಡ್ಡು ಭಾಳ ಕಡಿಮೆ. ನಾವು ಮಿಕ್ಕಿದ್ದು ಮಾಡಿ ಕಟ್ಟಿದ್ದೀವಿ. ಎಷ್ಟೋ ಕಡೆ ಬಿಲ್ಡಿಂಗ್ಗಳು ಕಟ್ಟಿರೋ ಬಿಲ್ಡಿಂಗು ಖಾಲಿ ಇದೆ. ಆ ದೃಷ್ಟಿಯಿಂದ ಮೈನಾರಿಟಿ ಪಾಪ್ಯುಲೇಷನ್ನು ಜಾಸ್ತಿ ಇರೋದ್ರಿಂದ ಅಟ್ಲೀಸ್ಟ್ ಅವ್ರಿಗಾರು ಆಪರ್ಚುನಿಟಿ ಕೊಟ್ಬಿಟ್ಟು ಅವರೆಲ್ಲ ಮನೇಲಿ ಸೇರಿಸ್ಕೊಳ್ಳಿ ಅನ್ನೋ ದೃಷ್ಟಿಯಿಂದ ನಾವು ಪ್ರಪೋಸಲ್ನ 5% ಇದ್ದಿಂದ 10% ಇಂದ 15% ಮಾಡಿದ್ವಿ.
ಅಲ್ಪಸಂಖ್ಯಾತರಿಗಿರ್ತಕ್ಕಂಥ ಏನು ವಸತಿಹೀನರ ಸಂಖ್ಯೆ ಏನು ಹೆಚ್ಚಿದೆ ಅದನ್ನು ನಾವು total houseless in reservation Sachar committee ವರದಿಯೊಳಗ ಹೇಳುತ್ತದೆ ಹಿಂದಕ, ಅದನ್ನೂ ಸಹಿತ ಈಗ ಕೇಂದ್ರ ಸರ್ಕಾರದವರು ಆ ಸೂಚನೆಗಳನ್ನ ಮತ್ತೆ ಮತ್ತೆ ಕೊಡ್ತಾ ಇದ್ದಾರೆ. ಎಲ್ಲಾ ಸೂಚನೆಗಳನ್ನ ಗಮನದಲ್ಲಿ ಇರಿಸಿಕೊಂಡನ, ಸಾಮಾಜಿಕ ನ್ಯಾಯವನ್ನ ಗಮನದಲ್ಲಿ ಇರಿಸಿಕೊಂಡ ಈ ನಿರ್ಣಯವನ್ನ ತೆಗೆದುಕೊಂಡಿದ್ದೇವೆ.
ಇನ್ನು ಮೀಸಲಾತಿ ಏರಿಕೆಗೆ ರಾಜ್ಯ ಕೇಸರಿ ಪಡೆ ಕೆಂಡಾಮಂಡಲವಾಗಿದೆ. ಸರ್ಕಾರಕ್ಕೆ ಉಳಿದ ಸಮುದಾಯಗಳು ಲೆಕ್ಕಕ್ಕೇ ಇಲ್ಲ, ಮತೀಯ ಮೀಸಲಾತಿಯನ್ನ ವಿರೋಧಿಸೋದಾಗಿ ಗುಡುಗಿದ್ದಾರೆ.
15% ಧರ್ಮ ಆಧಾರಿತವಾಗಿ ಮುಸಲ್ಮಾನರಿಗೆ ಕೊಡಬೇಕು ಅನ್ನುವಂಥ ತೀರ್ಮಾನವನ್ನು ಮಾಡಿದ್ದಾರೆ. ಮೊದಲು 10% ಮಾಡಿದ್ದು ಅದು ಆ ರೀತಿ it was wrong. ಆದರೆ ಈಗ ಅದನ್ನು 15% ಮಾಡಿದ್ದಾರೆ. ಯಾವುದೇ ಧರ್ಮ ಆಧಾರಿತ ಮೀಸಲಾತಿ in any form it is unconstitutional, it is illegal ಅನ್ನುವಂಥದ್ದು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ನಲ್ಲಿ ಈಗಾಗಲೇ ಬಂದಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಇದು ಕೂಡ ಒಂದು ಅನ್ಕಾನ್ಸ್ಟಿಟ್ಯೂಷನಲ್ ನಿರ್ಧಾರವನ್ನ, ಅಸಂವಿಧಾನಿಕವಾದಂತಹ, ಸಂವಿಧಾನ ವಿರೋಧಿಯಾದಂತಹ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ.
ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರ ನನಗನ್ಸುತ್ತೆ ಬುದ್ಧಿಪೂರ್ವಕವಾಗಿ ಕೆಲವು ತಪ್ಪುಗಳನ್ನು ಮಾಡ್ತಾ ಇದ್ದಾರೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರನ್ನು ಕೆಣಕೋ ಕೆಲಸ ಮಾಡ್ತಿದ್ದಾರೆ. ಅಂದ್ರೆ ಮತಾಧಾರಿತ ಮೀಸಲಾತಿ ಕೊಡಬೇಕೋ ಬಿಡಬೇಕೋ ಅನ್ನೋ ಚರ್ಚೆ ಬಂದ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಮತೀಯ ಆಧಾರಿತ ಮೀಸಲಾತಿಯನ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರು ನಿರಾಕರಿಸಿದ್ರು. ಕಾಂಗ್ರೆಸ್ ಸರ್ಕಾರ ಮತೀಯ ಆಧಾರಿತ ಮೀಸಲಾತಿ ಕೊಟ್ಟಿದ್ದು ಮಾತ್ರ ಅಲ್ಲದೆ ಅದನ್ನ ವಿವಿಧ ಯೋಜನೆಗಳಿಗೂ ವಿಸ್ತರಿಸ್ತಾರೆ ಅಂತ ಹೇಳಿದ್ರೆ ಇವರು ಕರ್ನಾಟಕದ ರಾಜ್ಯದ ಜನರನ್ನು ಮಾತ್ರ ಕೆಣಕ್ತಾ ಇಲ್ಲ, ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಆಶಯವನ್ನು ಕೆಣಕ್ತಾ ಇದ್ದಾರೆ.
ಯಾವುದೇ ಎಕ್ಸ್ಪರ್ಟ್ಗಳ ವರದಿಯನ್ನ ಸರ್ಕಾರಕ್ಕೆ ನೀಡಿಲ್ಲ ಅಂತ ಆಗಿದ್ರು ಕೂಡ ಸರ್ಕಾರ ಏಕಾಏಕಿಯಾಗಿ ಮುಸಲ್ಮಾನರ ಮೀಸಲಾತಿಯನ್ನ ಹೆಚ್ಚಳ ಮಾಡುವಂತ ಪ್ರಯತ್ನವನ್ನ ಮಾಡಿರುವಂತದ್ದು ಅತ್ಯಂತ ಖಂಡನೀಯವಾದಂತಹ ಸಂಗತಿ. ಕಳೆದ 2 ವರ್ಷಗಳ ಅವಧಿಯಲ್ಲಿ ಈ ಸರ್ಕಾರ ಬಂದ ನಂತರ ಆಶ್ರಯ ಮನೆಗಳಿಗೆ ಹಣವನ್ನೇ ಕೊಡಲಿಲ್ಲ. ಮೂರನೇ ವರ್ಷಕ್ಕೆ ಕಾಲಿಡ್ತಾ ಇರುವಂತಹ ಸಂದರ್ಭದಲ್ಲಿ ಹಣ ಬಿಡುಗಡೆ ಮಾಡಲಿಕ್ಕಿಂತ ಮುಂಚೆನೆ ಮುಸಲ್ಮಾನರಿಗೆ ಆದ್ಯತೆಯನ್ನ ತೆಗೆದುಕೊಂಡಿರುವಂತದ್ದು ಉಳಿದ ಸಮುದಾಯಗಳು ನಮಗೆ ಲೆಕ್ಕಕ್ಕಿಲ್ಲ ಅನ್ನುವಷ್ಟರ ಮಟ್ಟಿಗೆ ಈ ಸರ್ಕಾರದ ವರ್ತನೆಗಳು ಇವತ್ತು ಕಂಡು ಬರ್ತಾ ಇದೆ.
ಒಂದು ಕೋಮಿಗೆ ಮೀಸಲಾತಿ ಬೇಡ ಎಂದ ಯತ್ನಾಳ್. ಸರ್ಕಾರದ ವಿರುದ್ಧ ಬಿಜೆಪಿ ಉಚ್ಚಾಟಿತ ಶಾಸಕ ಯತ್ನಾಳ್ ಕೂಡ ವಾಗ್ದಾಳಿ ನಡೆಸಿದ್ದಾರೆ. ಅಲ್ಪಸಂಖ್ಯಾತರ ಓಲೈಕೆಗೆ ಯೋಜನೆ ತರೋದು ಸರಿಯಲ್ಲ, ಯಾವುದೋ ಒಂದು ಕೋಮಿನವರಿಗೆ ಮೀಸಲಾತಿ ನೀಡಬಾರದು ಅಂತ ಎಕ್ಸ್ನಲ್ಲಿ ಕಿಡಿಕಾರಿದ್ದಾರೆ. ಒಟ್ನಲ್ಲಿ ಮುಸ್ಲಿಮರ ವಿಚಾರವಾಗಿ ಪದೇ ಪದೇ ಟೀಕೆಗೆ ಗುರಿಯಾಗೋ ಸಿದ್ದು ಮತ್ತೊಮ್ಮೆ ಬಿಜೆಪಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ರಾಜ್ಯ ರಾಜಕಾರಣದಲ್ಲಿ ಮುಸ್ಲಿಂ ಮೀಸಲಾತಿ ಮಹಾಯುದ್ಧ ಜೋರಾಗಿದೆ. Varalakshmi L, news desk, Ashwaveega news. ಮಾವು ಬೆಳೆಗಾರರಿಗೆ ಸರ್ಕಾರ ಗುಡ್ ನ್ಯೂಸ್ ಕೊಟ್ಟಿದೆ. ನಿರಂತರವಾಗಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅಶ್ವವೇಗ ನ್ಯೂಸ್ ವಿಸ್ತೃತ ವರದಿಯನ್ನು ಬಿತ್ತರಿಸಿತ್ತು. ಇದೀಗ ರೈತರಿಗೆ ಬೆಂಬಲ ಬೆಲೆ ನೀಡೋದಕ್ಕೆ ಸರ್ಕಾರ ತೀರ್ಮಾನಿಸಿದೆ. ಕ್ಯಾಬಿನೆಟ್ನಲ್ಲಿ ಬೆಂಬಲ ಬೆಲೆ ನೀಡೋದಕ್ಕೆ ನಿರ್ಧಾರ ತೆಗೆದುಕೊಳ್ಳಲಾಗಿದ್ದು, ಮಾವು ಬೆಳೆ ಸರ್ವೆಗೆ ಸಿದ್ದರಾಮಯ್ಯ ಅವರು ಸೂಚನೆ ಕೊಟ್ಟಿದ್ದಾರೆ. ಮಾವು ಬೆಳೆಯ ಸರ್ವೆಯ ಬಳಿಕ ಅದಕ್ಕೆ ಬೆಂಬಲ ಬೆಲೆಯನ್ನು ನೀಡೋದಕ್ಕೆ ಸೂಚನೆಯನ್ನ ಕೊಡಲಾಗಿದೆ. ಇನ್ನು ಸಂಪುಟದಲ್ಲಿ KH Muniyappa ಅವರು ಈ ವಿಷಯವನ್ನು ಪ್ರಸ್ತಾಪಿಸಿದ್ರು. ಮಾವು ಬೆಳೆಗಾರರ ಪರ ಅಶ್ವವೇಗ ನ್ಯೂಸ್ ಕೂಡ ವರದಿಯನ್ನು ಬಿತ್ತರಿಸಿತ್ತು. ಇದು ಅಶ್ವವೇಗ ವಿಸ್ತೃತ ವರದಿಯ ಬಿಗ್ ಇಂಪ್ಯಾಕ್ಟ್ ಆಗಿದೆ.
ಮತ್ತೊಂದು ಕಡೆ ರಾಜ್ಯದ ಗೃಹಲಕ್ಷ್ಮಿಯರಿಗೂ ಕೂಡ ಸರ್ಕಾರ ಗುಡ್ ನ್ಯೂಸ್ ಕೊಟ್ಟಿದೆ. ಇನ್ನು 15 ದಿನದಲ್ಲಿ ಮೇ ಹಾಗೂ ಜೂನ್ ಹಣ ಏನಿದೆ ಅದು ಬಿಡುಗಡೆ ಮಾಡ್ತೀವಿ ಅಂತ ಬೆಂಗಳೂರಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಭರವಸೆ ಕೊಟ್ಟಿದ್ದಾರೆ. ಒಂದಷ್ಟು ಟೆಕ್ನಿಕಲ್ ಸಮಸ್ಯೆ ಇದೆ, ಹೀಗಾಗಿ ಸ್ವಲ್ಪ ವಿಳಂಬ ಆಗಿದೆ. ಫೈನಾನ್ಸ್ ಇಲಾಖೆ ಹಣವನ್ನು ಬಿಡುಗಡೆ ಮಾಡ್ತಾ ಇದೆ. ನೇರವಾಗಿ ಇನ್ನು 15 ದಿನದಲ್ಲಿ ಮಹಿಳೆಯರ ಖಾತೆಗೆ ಹಣ ಹೋಗುತ್ತೆ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ.
ಟೆಕ್ನಿಕಲಿ ಅಂತ ಅಲ್ಲ, ಏಪ್ರಿಲ್ದೆಲ್ಲ ಕ್ಲಿಯರ್ ಮಾಡಿದೀವಿ ನಾವೀಗ. ಇನ್ನ ಮೇ ಜೂನ್ದು ಅಂದ್ರೆ ಮೇ ತಿಂಗಳದ್ದು ನಾವು ಮಾಡ್ಬೇಕು. ನಮ್ಗೆ ಪ್ರತಿ ತಿಂಗಳು ಫೈನಾನ್ಸ್ ಡಿಪಾರ್ಟ್ಮೆಂಟ್ ನಿಂದ ಮುಂಚೆ ಒಂದೆರಡು ತಿಂಗಳು ಹೆಚ್ಚು ಕಡಿಮೆ ಆಯ್ತು, ಇಲ್ಲ ಅಂತ ಇಲ್ಲ. ಬಟ್ ಈಗ ರೆಗ್ಯುಲರ್ ಆಗಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ನಿಂದ ನಮ್ಮ ಇಲಾಖೆಗೆ ಹಣ ಬಿಡುಗಡೆ ಆಗ್ತಾ ಇದೆ. ತಮಗೂ ಎಲ್ಲರಿಗೂ ಗೊತ್ತಿದೆ. ಈಗ ಡೈರೆಕ್ಟ್ ಆಗಿ ನಮ್ಮ ಇಲಾಖೆಯಿಂದ ಬೆನಿಫಿಷರಿಗೆ ಹೋಗ್ತಾ ಇತ್ತು. ಈಗ ಒಂಚೂರು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿ ಸ್ವಲ್ಪ ಸುತ್ತಾಡ್ಕೊಂಡು ಬರ್ಬೇಕಾಗಿದೆ, ತಮ್ಗೆಲ್ಲ ಗೊತ್ತು. ಸೊ ಅದಕ್ಕೆ ಒಂದ್ 1 ವೀಕ್ 2 ವೀಕ್ ಡಿಲೇ ಆಗಿರ್ಬೋದು ಅಷ್ಟೇ. ಬಟ್ ರೆಗ್ಯುಲರ್ ಆಗಿ ಗೃಹಲಕ್ಷ್ಮಿ ಅಕೌಂಟ್ಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ದುಡ್ಡು ಕೊಡ್ತಾ ಇದೆ. ಮುಖ್ಯಮಂತ್ರಿ ಅವ್ರಿಗೆ ಅದ್ರ ಬಗ್ಗೆ ಕಾಳಜಿ ಇದೆ. ಸೊ ಯಾವುದೇ ಕಂತನ ತಡೆಯುವಂತ ಟೆಕ್ನಿಕಲಿ ಅಂತ ಅಲ್ಲ, ಏಪ್ರಿಲ್.
ಮತ್ತಷ್ಟು ಸುದ್ದಿಗಳನ್ನು ನೋಡ್ತಾ ಹೋಗೋಣ ಚಿಕ್ಕ ಬ್ರೇಕ್ನ ನಂತರ.
ಅಮೆರಿಕಾವನ್ನೇ ನಡುಗಿಸಿದ್ದ ಸರ್ವಾಧಿಕಾರಿ ಈಗ ಮತ್ತೊಬ್ಬ ಡಿಕ್ಟೇಟರ್ನ ಅಬ್ಬರ. ಟ್ರಂಪ್ ವಾರ್ನಿಂಗು ಜಗ್ಗದ ಖಮೇನಿ, ದೊಡ್ಡಣ್ಣನಿಗೂ ಸವಾಲೆಸೆತ ಇರಾನ್. ಯುಎಸ್ ಕಾಡಿ ಮಣ್ಣಲ್ಲಿ ಮಣ್ಣಾಗಿದ್ದ ಸದ್ದಾಂ, ಖಮೇನಿಗೂ ಎದುರಾಗುತ್ತಾ ಅದೇ ಗತಿ. ಇರಾನ್ ವಿರುದ್ಧ ಅಖಾಡಕ್ಕಿಳಿಯುತ್ತಾ ಯುಎಸ್, ಇಡೀ ಮಧ್ಯಪ್ರಾಚ್ಯಕ್ಕೆ ಬೀಳುತ್ತಾ ಬೆಂಕಿ. ಸರ್ವಾಧಿಕಾರಿಗೆ ಸಮಾಧಿ. ವೀಕ್ಷಿಸಿ ರಾತ್ರಿ 9:27ಕ್ಕೆ. ರೀಲ್ಸ್ ನೋಡುತ್ತಾ ಮೈಮರೆತಿದ್ದ, ಖಾರದ ಪುಡಿ ಎರಚಿ ಕೊಲೆ. ರಹಸ್ಯ ಬೆನ್ನತ್ತಿದ ಪೊಲೀಸ್, ತಿಂಗಳಾದ್ರೂ ಸಿಗಲೇ ಇಲ್ಲ ಸುಳಿವು.
ಪ್ರಕರಣಕ್ಕೆ ಟ್ವಿಸ್ಟ್ ಕೊಟ್ಟಿದ್ದೆ ಒಂದು ನಾಯಿ, ಒಂದು ಕುರಿ ಹಿಂಡು. ಹೇಗೆ ನಡೆದಿತ್ತು ಗೊತ್ತಾ ಹತ್ಯೆ? ದುಬೈ ರಿಟರ್ನ್ ಹಂತಕನಾಗಿದ್ದೇಕೆ? ಕುರಿ ಕೊಟ್ಟ ಕ್ಲೂ. ವೀಕ್ಷಿಸಿ ಕ್ರೈಮ್ ಕ್ರೈಮ್ ರಾತ್ರಿ 10:27ಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside Metro Station, Sandal Soap Factory, Suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
Break ನಂತರ ಮತ್ತೆ ಸ್ವಾಗತ. ಅತ್ತ ಕಾಂಗ್ರೆಸ್ ಮುಸ್ಲಿಮರ ಓಲೈಕೆಗೆ ಮುಂದಾಗಿದೆ. ಸರ್ಕಾರದ ವಿರುದ್ಧ ಹೋರಾಟ ನಿಲ್ಲಿಸದಂತೆ ಬಿಜೆಪಿ ನಾಯಕರಿಗೆ ಇತ್ತ ಸಂಘ ಪರಿವಾರ ಟಾಸ್ಕ್ ಕೊಟ್ಟಿದೆ. ಆರ್ಎಸ್ಎಸ್ ಪ್ರಮುಖರಿಂದ 4 ಗಂಟೆ ಮೆಗಾ ಮೀಟಿಂಗ್ ನಡೆದಿದೆ. ಇದೇ ವೇಳೆ ಬಿವೈವಿ ಅಶೋಕ್ ಸೇರಿ ಹಲವರಿಗೆ ಒಗ್ಗಟ್ಟಿನ ಪಾಠ ಮಾಡಲಾಗಿದೆ. ಕಾಂಗ್ರೆಸ್ ಎಡವಟ್ಟುಗಳೇ ವಿಪಕ್ಷಗಳಿಗೆ ಬ್ರಹ್ಮಾಸ್ತ್ರದಂತಾಗಿವೆ. ಕೈ ಕಮಲ ಕಾಳಗ ಉಗ್ರ ಸ್ವರೂಪ ಪಡೆಯೋ ಎಲ್ಲಾ ಲಕ್ಷಣಗಳು ಕಾಡ್ತಾ ಇದೆ.
Mega meeting. ರಾಜ್ಯ ಬಿಜೆಪಿ ನಾಯಕರ ಜೊತೆ ಸತತ 4 ಗಂಟೆಗಳ ಕಾಲ ಹೈ ವೋಲ್ಟೇಜ್ ಸಭೆ ನಡೆಸಿದೆ ಆರ್ಎಸ್ಎಸ್. ಬಣಬಡಿದಾಟಕ್ಕೆ ಬ್ರೇಕ್ ಹಾಕಲು ಹಲವರನ್ನ ಮುಖಾಮುಖಿ ಕೂರಿಸಿ ಚರ್ಚಿಸಿದೆ ಸಂಘ ಪರಿವಾರ. ಇದೇ ವೇಳೆ ಸರ್ಕಾರದ ವಿರುದ್ಧ ಹೋರಾಟ ನಿಲ್ಲಿಸದಂತೆ ಕೊಡಲಾಗಿದೆ ಬಿಗ್ ಟಾಸ್ಕ್. ಸರ್ಕಾರದ ವಿರುದ್ಧ ಹೋರಾಟ ನಿಲ್ಲಿಸಬೇಡಿ, ಬಿಜೆಪಿ ನಾಯಕರಿಗೆ ಸಂಘ ಪರಿವಾರದ ಟಾಸ್ಕ್.
ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿರುವ ಕೇಶವಕೃಪಾ ಆರ್ಎಸ್ಎಸ್ ಶಾಖಾ ಕಚೇರಿಯಲ್ಲಿ ಇಂದು ಮಹತ್ವದ ಮೀಟಿಂಗ್ ನಡೆಯಿತು. ಸಭೆಯಲ್ಲಿ ಆರ್ಎಸ್ಎಸ್ನ ಪ್ರಮುಖ ನಾಯಕರು ರಾಜ್ಯ ಬಿಜೆಪಿ ನಾಯಕರ ಜೊತೆ ಸತತ 4 ಗಂಟೆಗಳ ಕಾಲ ಚರ್ಚೆ ನಡೆಸಿದರು. ಸಭೆಯಲ್ಲಿ ವಿಜಯೇಂದ್ರ, ಆರ್ ಅಶೋಕ್, ಪ್ರಹ್ಲಾದ್ ಜೋಶಿ ಸೇರಿ ಹಲವರು ಭಾಗಿಯಾಗಿದ್ದರು. ಸಭೆಯ ಉದ್ದೇಶ ಬಹುಪಾಲು ರಾಜಕೀಯ ಹಾಗೂ ಸಂಘಟನಾ ಸಂಬಂಧಿತ ವಿಷಯಗಳನ್ನು
ಕೇಂದ್ರ ಸಚಿವ HD ಕುಮಾರಸ್ವಾಮಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಕೇತಗಾನಹಳ್ಳಿ ಬಳಿ ಸರ್ಕಾರಿ ಜಮೀನು ಒತ್ತುವರಿ ಆರೋಪಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ರಚಿಸಿದ್ದ SIT ತನಿಖೆಗೆ ಹೈಕೋರ್ಟ್ ಮಧ್ಯಂತರ ತಡೆ ನೀಡಿದೆ. ಇನ್ನು HD Kumaraswamy ಅವರು SIT ರಚನೆಯನ್ನು ಪ್ರಶ್ನಿಸಿ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ರು. ಅಧಿಸೂಚನೆಯಿಲ್ಲದೆ SIT ರಚನೆ ಕಾನೂನು ಬಾಹಿರ ಅಂತ ವಾದ ಮಂಡಿಸಿದ್ರು. SIT ಕ್ರಮಗಳನ್ನು ಅನೂರ್ಜಿತವೆಂದು ಘೋಷಿಸೋದಕ್ಕೆ ಮನವಿ ಕೂಡ ಮಾಡಿಕೊಂಡಿದ್ರು. HDK ಪರ ಹಿರಿಯ ವಕೀಲ ಉದಯ್ ಹೊಳ್ಳ ಏನಿದ್ದಾರೆ, AV Nishant ಅವರು ವಾದವನ್ನು ಮಂಡಿಸಿದ್ರು. ಮಧ್ಯಂತರ ತಡೆ ನೀಡಿ ನ್ಯಾಯಮೂರ್ತಿ ES Indresh ಇದ್ದಂತಹ ಪೀಠ ಆದೇಶ ಕೊಟ್ಟಿದೆ. ಇನ್ನು ಜನವರಿ ತಿಂಗಳಲ್ಲಿ SIT ರಚನೆಯನ್ನು ಸರ್ಕಾರ ಮಾಡಿತ್ತು. ಸೊ ಕೇತಗನಹಳ್ಳಿ ಬಳಿ ಸರ್ಕಾರಿ ಜಮೀನು ಒತ್ತುವರಿ ಮಾಡಿದ್ದಾರೆ ಅನ್ನುವಂಥ ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ HD Kumaraswamy ಅವರು SITಯನ್ನು ಸರ್ಕಾರ ರಚನೆ ಮಾಡಿತ್ತು. ಆ ರಚನೆಯನ್ನು ಪ್ರಶ್ನಿಸಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಆ ಅರ್ಜಿಯ ವಿಚಾರಣೆಯ ಸಂದರ್ಭದಲ್ಲಿ ಸರ್ಕಾರ ರಚಿಸಿದ್ದಂತಹ SIT ತನಿಖೆಗೆ ಹೈಕೋರ್ಟ್ ಮಧ್ಯಂತರ ತಡೆಯನ್ನು ಕೊಟ್ಟಿದೆ. ಈ ಮೂಲಕ ಕೇಂದ್ರ ಸಚಿವ HD ಕುಮಾರಸ್ವಾಮಿಗೆ ಒಂದು ಬಿಗ್ ರಿಲೀಫ್ ಸಿಕ್ಕಂತಾಗಿದೆ. ಗುಜರಾತ್ನ ಅಹಮದಾಬಾದ್ನಲ್ಲಿ ನಡೆದ ಘನಘೋರ ವಿಮಾನ ದುರಂತ ತನಿಖೆ ಮತ್ತಷ್ಟು ಚುರುಕುಗೊಂಡಿದೆ. ಇನ್ನು ಆ ದುರಂತಕ್ಕೆ ಕಾರಣ ಏನು ಅನ್ನೋ ರಹಸ್ಯ ಬ್ಲಾಕ್ ಬಾಕ್ಸ್ನಲ್ಲಿ ಅಡಗಿದೆ. ಜೂನ್ 13ರಂದು AAIB ಅಧಿಕಾರಿಗಳು ಬ್ಲಾಕ್ ಬಾಕ್ಸ್ ವಶಕ್ಕೆ ಪಡೆದಿದ್ದಾರೆ. ಆದರೆ ಬ್ಲಾಕ್ ಬಾಕ್ಸ್ಗೆ ಬೆಂಕಿ ಬಿದ್ದು ಹಾನಿಯಾಗಿದ್ದ ಹಿನ್ನೆಲೆ ಮಾಹಿತಿ ರಿಕವರಿ ಮಾಡಲು ಸಾಧ್ಯವಿಲ್ಲ. ಡೇಟಾ ರಿಕವರಿಗಾಗಿ ಬ್ಲಾಕ್ ಬಾಕ್ಸ್ ಅಮೆರಿಕಕ್ಕೆ ರವಾನೆ ಮಾಡಲಾಗಿದೆ. ಡೇಟಾ ರಿಕವರಿ ಆದ ಬಳಿಕ ದುರಂತದ ಕಾರಣ ಏನು ಅನ್ನುವಂಥದ್ದು ಗೊತ್ತಾಗುತ್ತೆ. ಗುಜರಾತ್ನಲ್ಲಿ ನಡೆದ ವಿಮಾನ ದುರಂತದಲ್ಲಿ 274 ಜನ ಮೃತಪಟ್ಟಿದ್ರು. ಮೃತದೇಹಗಳು ಗುರುತೇ ಸಿಗದಷ್ಟು ಸುಟ್ಟು ಕರಕಲಾಗಿತ್ತು. ಹೀಗಾಗಿ DNA ಟೆಸ್ಟ್ಗೆ ಮಾಡೋದರ ಮೂಲಕ ಮೃತದೇಹಗಳನ್ನು ಪತ್ತೆ ಮಾಡಲಾಯಿತು. ಈಗಾಗಲೇ 210 ಮೃತದೇಹಗಳ DNA samples match ಆಗಿದ್ದು, ಕುಟುಂಬಸ್ಥರಿಗೆ 187 ಮೃತದೇಹಗಳನ್ನು ಸಿವಿಲ್ ಆಸ್ಪತ್ರೆ ವೈದ್ಯರು ಹಸ್ತಾಂತರಿಸಿದ್ದಾರೆ.
ಇನ್ನು ಅಹಮದಾಬಾದ್ನಲ್ಲಿ ವಿಮಾನ ದುರಂತದ ಬಳಿಕ ಫ್ಲೈಟ್ಗಳಲ್ಲಿ ತಾಂತ್ರಿಕ ದೋಷ ಅನ್ನೋದು ಕಾಮನ್ ಆದಂತಿದೆ. ದೆಹಲಿಯಿಂದ ಲೇಹ್ಗೆ ಹೊರಟಿದ್ದ ಇಂಡಿಗೋ ವಿಮಾನದಲ್ಲಿ ತಾಂತ್ರಿಕ ದೋಷ ಕಂಡುಬಂದ ಹಿನ್ನೆಲೆ ಟೇಕ್ ಆಫ್ ಆದ ಕೆಲವೇ ಕ್ಷಣಗಳಲ್ಲಿ ದೆಹಲಿಯಲ್ಲೇ ತುರ್ತು ಭೂಸ್ಪರ್ಶ ಮಾಡಲಾಗಿದೆ. ಇಂಡಿಗೋ ವಿಮಾನ 6C 2006 ದೆಹಲಿಯಿಂದ ಲೇಹ್ಗೆ ಹೊರಟಿತ್ತು. ವಿಮಾನವು ದೆಹಲಿ ವಿಮಾನ ನಿಲ್ದಾಣ ಸುರಕ್ಷಿತವಾಗಿ ಇಳಿದಿದೆ. ವಿಮಾನದಲ್ಲಿ 180 ಪ್ರಯಾಣಿಕರಿದ್ದರು. ಎಲ್ಲರೂ ಕೂಡ ಸೇಫ್ ಆಗಿದ್ದಾರೆ ಅಂತ ಗೊತ್ತಾಗಿದೆ. ಒಂದ್ ಕಡೆ ಇಂಡಿಗೋ ವಿಮಾನದಲ್ಲಿ ತಾಂತ್ರಿಕ ದೋಷ ಹಿನ್ನೆಲೆ ತುರ್ತು ಭೂಸ್ಪರ್ಶವಾದರೆ, ಹೈದರಾಬಾದ್ನಲ್ಲಿ ಸ್ಪೈಸ್ ಜೆಟ್ನಲ್ಲೂ ಕೂಡ ತಾಂತ್ರಿಕ ದೋಷ ಕಂಡುಬಂದಿದೆ. ಹೈದರಾಬಾದ್ನಿಂದ ತಿರುಪತಿಗೆ ಹೊರಟಿದ್ದ SG 2696 ವಿಮಾನ ಏರ್ಪೋರ್ಟ್ನಲ್ಲಿ ಲ್ಯಾಂಡಿಂಗ್ ಆಗಿದೆ. ಸದ್ಯ ವಿಮಾನದಲ್ಲಿದ್ದಂಥ ಎಲ್ಲ ಪ್ರಯಾಣಿಕರು ಕೂಡ ಸುರಕ್ಷಿತವಾಗಿದ್ದಾರೆ ಅಂತ ಗೊತ್ತಾಗಿದೆ. ಸೊ ಯಾವಾಗ ನೋಡಿ ಗುಜರಾತ್ನ ಅಹಮದಾಬಾದ್ನಲ್ಲಿ ಒಂದು ಮಹಾ ದುರಂತ ಸಂಭವಿಸಿತು. ಆ ವಿಮಾನ ಪತನ ಆದಂಥ ಘಟನೆಯ ನಂತರದಲ್ಲಿ ಒಂದು ರೀತಿ ಈ ತಾಂತ್ರಿಕ ದೋಷ ವಿಮಾನದಲ್ಲಿ ಕಾಣಿಸ್ಕೊಳ್ತಾ ಇರೋದು ಒಂದು ಕಾಮನ್ ವಿಚಾರ ಅನ್ನುವಂಥದ್ದು ಅನೇಕ ಸಂದರ್ಭಗಳಲ್ಲಿ ಗೊತ್ತಾಗ್ತಾ ಇದೆ. ಯಾಕಂತಂದರೆ ಒಂದು ಕಡೆ ಫ್ಲೈಟು ಟೇಕ್ ಆಫ್ ಆದ ಕೆಲವೇ ಹೊತ್ತಲ್ಲಿ ಅದನ್ನು ತುರ್ತು ಭೂಸ್ಪರ್ಶ ಮಾಡಲಾಗಿದೆ, ಅಂದರೆ ಎಮರ್ಜೆನ್ಸಿ ಲ್ಯಾಂಡಿಂಗ್ ಮಾಡಲಾಗಿದೆ. ಅದರ ಜೊತೆಗೆ ಬೇರೆ ಬೇರೆ ಭಾಗದಲ್ಲೂ ಕೂಡ ಇದೇ ಥರದ ತಾಂತ್ರಿಕ ಸಮಸ್ಯೆಗಳು ವಿಮಾನದಲ್ಲಿ ಕಾಮನ್ ಅನ್ನುವಂಥದ್ದು ಪ್ರೂವ್ ಮಾಡ್ತಾ ಇದೆ. ನಮ್ಮ ಮೆಟ್ರೋ ನಿಲ್ದಾಣಗಳಲ್ಲಿ ಅಮೂಲ್ ಎಂಟ್ರಿ ಕೊಟ್ಟಿರುವ ವಿಚಾರ ಬಹಳ ದೊಡ್ಡ ಜಟಾಪಟಿಗೆ ಕಾರಣ ಆಗಿದೆ. ನಮ್ಮ ಕಡೆಯಿಂದ ನಿರ್ಲಕ್ಷ್ಯ ಆಗಿದೆ ಅಂತ ಕೆಎಂಎಫ್ನ ಮಾಜಿ ಅಧ್ಯಕ್ಷರು ಒಪ್ಕೊಂಡಿದ್ದಾರೆ. ಬಿಎಂಆರ್ಸಿಎಲ್ ಟೆಂಡರ್ನಲ್ಲಿ ನಾವು ಭಾಗವಹಿಸಿರಲಿಲ್ಲ, ಮೊದಲ ಆದ್ಯತೆ ಕೆಎಂಎಫ್ಗೆ ಕೊಡಬೇಕಿತ್ತು ಅಂತ ರಾಮಲಿಂಗಾರೆಡ್ಡಿ ಅವರು ಹೇಳಿದ್ದಾರೆ. ಇನ್ನು ಅಮೂಲ್ನವರು ಹೆಚ್ಚು ಹಣ ಕೊಡ್ತಾರೆ ಅಂತ ನೋಡಬೇಡಿ, ಇನ್ನು ಮುಂದೆ ಆದರೂ ಕೆಎಂಎಫ್ ಉತ್ಪನ್ನಗಳಿಗೆ ಆದ್ಯತೆ ಕೊಡಿ ಅಂತ ಸಚಿವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ನಿಲ್ದಾಣಗಳಲ್ಲಿ ಈಗ ನಮ್ದು ನಂದಿನಿ, ನಮ್ಮ ಉತ್ಪನ್ನಗಳು ನಮ್ಮ ರಾಜ್ಯದಲ್ಲೇ ಎಲ್ಲ ರಾಷ್ಟ್ರದಲ್ಲೇ ಹೆಸರು ಪಡೆದಿರ್ತಕ್ಕಂಥದ್ದು. ನಮ್ಮ KMF ಮತ್ತು ನಮ್ಮ ಡೈರಿಗಳು ಉತ್ತಮ ಗುಣಮಟ್ಟದ ಹಾಲು, ಮೊಸರು ಜೊತೆಗೆ ಸ್ವೀಟ್ಸು, ಬೇರೆ ಬೇರೆ ಪದಾರ್ಥಗಳನ್ನೆಲ್ಲ ತಯಾರು ಮಾಡ್ತಾರೆ. ಅದರಲ್ಲಿ ಮೆಟ್ರೋದಲ್ಲಿ ಅಮೂಲ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಫಸ್ಟ್ ಪ್ರಿಫರೆನ್ಸು ನಮಗೆ ಕೊಡಬೇಕಾಗಿತ್ತು, ನಂದಿನಿ ಕೊಡಬೇಕಾಗಿತ್ತು, ಆಮೇಲೆ ಅಮೂಲ್ ಕೊಡ್ಬೋದಿತ್ತು. ಆದರೆ ಅಮೂಲ್ಗೆ ಮೊದಲು ಕೊಟ್ಟು ಈಗ ನೆನ್ನೆ ಶಿವಕುಮಾರ್ ಅವ್ರ ಸ್ಟೇಟ್ಮೆಂಟ್ ನೋಡಿದ್ರೆ ಇನ್ನೂ ಒಂದು 8 ಅಂಗಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಮುಂದೆ ಆದರೂ ಕೂಡ ರೈಲ್ವೇದವ್ರು ಇರ್ಬೋದು, ಮೆಟ್ರೋದಿರ್ಬೋದು, ಯಾವುದೇ ಇರ್ಬೋದು, ಕರ್ನಾಟಕದಲ್ಲಿ ಪ್ರಥಮ ಆದ್ಯತೆ ನಮ್ಮ ನಂದಿನಿಗೆ ಕೊಡಬೇಕು, ನಂದಿನಿ ಉತ್ಪನ್ನಗಳಿಗೆ ಕೊಡಬೇಕು. ಈಗ ನಮ್ಮ KSRTCನಲ್ಲೂ ಅಷ್ಟೇ, ಅಥವಾ ಬೇರೆ ಬೇರೆ ನಮ್ಮ ಬೆಂಗಳೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಹಾಲಿರ್ಬೋದು, ಮೊಸರು, ಆ ಉತ್ಪನ್ನಗಳಿಗೆ ಕಡಿಮೆ ದರದಲ್ಲಿ ನಾವು ಅವರಿಗೆ ಸ್ಥಳಗಳನ್ನ ಕೊಡ್ತೀವಿ.
ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾರೆ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.